A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮ್ಮ ಬಿಜಾಪುರ ನಗರದಲ್ಲಿ ಈ towing van, police towing van ಅನ್ನು ಉದ್ಘಾಟನೆ ಮಾಡಿ ಬಹು ದಿನಗಳಿಂದ ಇದೊಂದು ಬೇಡಿಕೆ ಇತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್ ಟೋಯಿಂಗ್ ವ್ಯಾನ್ ಇಲ್ಲ, ಇಲ್ಲಿ ಬಹಳಷ್ಟು ಕಡೆ ನೋ ಪಾರ್ಕಿಂಗ್ ಜಾಗದಲ್ಲೆಲ್ಲ ವೆಹಿಕಲ್ಸ್ ನಿಲ್ಸಿದ್ರೆ ಅದನ್ನ ನಾವು ತರೋದು ಕಷ್ಟ ಆಗ್ತದೆ ಅಂತ ಹೇಳಿ ನಮ್ಮ SP ಸಾಹೇಬರು ಮನವಿ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರು ಅದನ್ನ ಸುಮಾರು ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಸತತ ಅವ್ರ ಪ್ರಯತ್ನದಿಂದ ಟೆಂಡರ್ ಕರೆದ್ರು. ಮುಂಚೆ ಒಂದು ಟೆಂಡರ್ ಕರೆದ್ರು, ಯಾರು ಪಾರ್ಟಿಸಿಪೇಟ್ ಮಾಡ್ಲಿಲ್ಲ. ಮುಂದೆ ಅವ್ರು ಏನೋ ಬೇರೆ ರಾಜ್ಯದವ್ರನ್ನ ಕರೆದು ಪಾರ್ಟಿಸಿಪೇಟ್ ಮಾಡಿಸಿ ಅದು ರೆಡಿ ಮಾಡ್ಸಕ್ಕೆ ಸುಮಾರು ಒಂದು 6 ತಿಂಗಳು ತಗೋತದೆ. ಯಾಕಂದ್ರೆ ಅದೆಲ್ಲ ಲಿಫ್ಟಿಂಗು, ಟೋಯಿಂಗು ಎಲ್ಲ ಮಷಿನ್ಸ್ ಎಲ್ಲ ಮಾಡಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಿಜಾಪುರ ನಗರಕ್ಕೆ ಅತಿ ಅವಶ್ಯಕತೆ ವಾದದಂತ ಇದೊಂದು ಟೋವಿಂಗ್ ವ್ಯಾನ್ ಇವತ್ತ ನಮ್ಮ ಕಾರ್ಪೊರೇಷನ್ ದಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹಸ್ತಾಂತರ ಮಾಡಿದ್ದಾರೆ. ಬರುವ ದಿನಮಾನಗಳಲ್ಲಿ ನಮ್ಮ ಈ ನೋ ಪಾರ್ಕಿಂಗ್ ಝೋನ್ ಎಲ್ಲಿ ಇರ್ತೈತಿ, ಅಲ್ಲಿ ಯಾರಾದ್ರೂ ಪಾರ್ಕಿಂಗ್ ಮಾಡಿದ್ರೆ ಅವ್ರಿಗೆ ಒಂದು ಲಿಫ್ಟ್ ಮಾಡಿ ಮುಂದೆ ಕ್ರಮ ತಗೊಳ್ಳುವಂತ ಕೆಲಸ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ನಾವು ಸಾಕಷ್ಟು ಕಡೆ ನೋಡ್ತೀವಿ ಕಾರ್ಪೊರೇಷನ್ ಆದ ನಂತರ, ಯಾಕಂದ್ರೆ ಬೆಂಗಳೂರಲ್ಲಿ ನೋಡ್ತೀವಿ ಸಾಕಷ್ಟು ಕಡೆ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಸೊ ಈ ರೀತಿ ವಾಹನಗಳು ಅದಾವು, ಅಲ್ಲಲ್ಲೇ ನೋಡ್ತಿರ್ತೀವಿ ನಾವು, ತಗೊಂಡು ಟೋಯಿಂಗ್ ಮಾಡ್ಕೊಂಡು ಒಯ್ತಾ ಇರ್ತಾರೆ. ಆದ್ರೆ ಬಿಜಾಪುರದಲ್ಲಿ ಆ ಸೌಲಭ್ಯ ಇರಲಿಲ್ಲ. ಈಗ ಡಿಪಾರ್ಟ್ಮೆಂಟ್ ಬಂದುದ್ರಿಂದ ಬರುವ ದಿನಮಾನಗಳಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅದು ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಬೋದು ಅಂತ ಹೇಳಿ, ಸೊ ಅದೇ ರೀತಿ ಈಗಾಗಲೇ ಒಂದು ಪ್ರಪೋಸಲ್ ಕೂಡ ನಮ್ಮ SP ಸಾಹೇಬರು ಕೊಟ್ಟಿದ್ದಾರೆ. ನಮ್ಮ ಬಿಜಾಪುರ ನಗರಕ್ಕೆ ಏನೇ ಒಂದು ಹೈಟೆಕ್ CCTV cameras ಇರ್ಬೋದು, ಒಂದು ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಅದೊಂದು ಆ ಬೆಂಗಳೂರಿಂದ ಒಂದು ಇದು ಏನಂತಾರ ಕನ್ಸಲ್ಟೆಂಟ್ ಫರ್ಮ್ ದಿಂದ ನಮ್ಮ ಬಿಜಾಪುರಕ್ಕೆ ಏನ ಅವಶ್ಯಕತೆ ಐತಿ, ಏನೇನ್ ಮಾಡ್ಬೇಕು ಅನ್ನೋದೊಂದು ಪ್ರಪೋಸಲ್ ಕೂಡ ರೆಡಿ ಮಾಡಿ ಈಗ ನಮ್ಮ BDAಗೆ ಸಬ್ಮಿಟ್ ಮಾಡಿದ್ರೆ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅದಕ್ಕೆ ಈಗಾಗಲೇ ಅದನ್ನ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದ್ದಾರೆ. ಬರುವ ದಿನಮಾನಗಳಲ್ಲಿ ಬೈ ಡಿಸೆಂಬರ್ ಅದು ಕೂಡ ಇವತ್ತು ನಮ್ಮ ಬಿಜಾಪುರದ ಏನ್ ಅತಿ ಅವಶ್ಯಕತೆ ಅದು ಈ ಕ್ಯಾಮರಾಸು ಮತ್ತು ಸೆಕ್ಯೂರಿಟಿ ಸಿಸ್ಟಮ್ ಅದನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ನೋಡಿ ನಾವು ಈಗ ಮೊನ್ನೆ ಕಳ್ತನ ಆಯ್ತು ಬಿಜಾಪುರದಲ್ಲಿ. ಕಳ್ತನ ಈಗ ಅದು ಅವ್ರು ಸಿಕ್ಕಿದ್ದು ಕೂಡ ಒಂದೆಲ್ಲೋ CCTV ಇದ್ರ ಮೇಲೆ. ಸೊ ಆ ಒಂದು CCTV ಇವತ್ತಿನ ದಿನಮಾನದಲ್ಲಿ ಏನ್ ಕ್ರೈಮ್ ಇದೆ ಅಲ್ಲ, ಅದಕ್ಕೆ ಬಹಳ ಅವಶ್ಯಕತೆವಾದದ್ದು, ಅವನ್ನೆಲ್ಲ ಮಾಡ್ತಾ ಇದಾರೆ. ಮತ್ತೆ ನಮ್ಮ SP ಸಾಹೇಬರು ಬಹಳ ಆಕ್ಟಿವ್ ಅದಾರ, ಇಂಥವೆಲ್ಲ ಕೆಲಸ ಮಾಡಕ್ ತಾವೇ ಸ್ವತಃ ಬಂದ್ ನಿಂತು ಇವತ್ತು ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ. ಸೊ ಅದಕ್ಕೆ ನಾ ಬರುವ ದಿನಮಾನಗಳಲ್ಲಿ ಅವರ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಿಲ್ಲಾ ಉಸ್ತುವಾರಿಗಳ ಆದಂತ MB ಪಾಟೀಲ್ರು ಮತ್ತು ನಾವೆಲ್ಲ ನಮ್ಮ ಜಿಲ್ಲೆಯ ಶಾಸಕರು ಎಲ್ಲರೂ ಸೇರಿ ಅವ್ರಿಗೆ ನಾವೆಲ್ಲಾ ರೀತಿಯಲ್ಲಿ ಸಂಪೂರ್ಣ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ.
ಸರ್, ಈ ಸೈಕ್ಲಿಂಗ್ ವೆಲೋಡ್ರೋಮ್ ಅಂತ ಕಳೆದ 19 ವರ್ಷಗಳಿಂದ ಕಾಮಗಾರಿ ನಡೆಯುತ್ತೆ ಸರ್. ಕಾಮಗಾರಿ ತಪ್ಪಾಗುತ್ತೆ ಮತ್ತು ಹೊಳ್ಳಿ ಬೇರೆ.
ಇವತ್ತ ಟಾಪಿಕ್
PSI ಇರ್ಬೋದು, ಇವತ್ತು ಪೊಲೀಸರು ಇರ್ಬೋದು, ಇವು ನೋ ಪಾರ್ಕಿಂಗ್ ದಲ್ಲಿ ನಿಂತಂತ ಬೈಕ್ಗಳನ್ನ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಎಚ್ಚೆತ್ಕೊಳ್ಬೇಕು ಎಲ್ಲಾರು. ಯಾಕಪ್ಪ ಅಂದ್ರ ಇವತ್ತು ಎಲ್ಲಿ ಬೇಕಾದಲ್ಲಿ ಸಿಕ್ಕಲ್ಲಿ ಗಾಡಿಗಳು ಹಚ್ಚಿ ಹೋಗುವಂತ ಪರಿಸ್ಥಿತಿಗಳನ್ನ ಹಾಕಾವು. ಯಾರಿಗೆ ತೊಂದರೆ ಆಗ್ತದ ಜನಸಾಮಾನ್ಯರಿಗೆ ಅಥವಾ ಅಂತದ ಒಂದು ಮೊದಲು ತಿಳ್ಕೊಬೇಕು ನಾವು. ಇವತ್ತ ಅಲ್ಲಿ ಹಚ್ಚುದ್ರಿಂದ ಆಮೇಲೆ ಬಂದು ಗಾಡಿಗಳು ಇಲ್ಲಿ ತಂದು ಹಚ್ಚಿದ ಬಳಕ ಅವ್ರಿಗೆ ಫೋನ್ ಹಚ್ಚಿ ಇವ್ರಿಗೆ ಫೋನ್ ಹಚ್ಚಿ ನೀವು ವ್ಯವಸ್ಥೆಗಳನ್ನ ಮಾಡಿ ನಮ್ಗೆ ದಂಡ ಅಲ್ಲಾರ್ದೇನೆ ಬಿಡುವಂತ ವ್ಯವಸ್ಥೆಯನ್ನು ಮಾಡಬಾರ್ದು. ಯಾಕಂದ್ರ ಇವತ್ತು ಅವ್ರು ಡ್ಯೂಟಿ ಮಾಡ್ತಿರ್ತಾರ, ಅವರು ಮಾಡುವಂತ ಕೆಲ್ಸಕ್ಕ ನಾವು ಸಹಕಾರ ಕೊಟ್ಟೆವಪ್ಪ ಅಂದ್ರೆ ಅದು ಒಂದ್ ಮುಂದುವರಿತದ ಡಿಪಾರ್ಟ್ಮೆಂಟ್. ಇವತ್ತು ಟ್ರಾಫಿಕ್ದವರು ಅವ್ರು ಆಟ ಆಡ್ಲಕ್ಕೆ ಇವೆಲ್ಲ ಕೆಲಸ ಮಾಡಂಗಿಲ್ಲ. ನೀವು ಏನದ ಸಿಕ್ಕಲ್ಲಿ ಎಲ್ಲಿ ಬೇಕಾದಲ್ಲಿ ಮೋಟರ್ ಸೈಕಲ್ ಹಚ್ಚಿ ಎಲ್ಲಿ ಬೇಕಾದಲ್ಲಿ ಹಚ್ಚಿದ್ರು ನಮ್ದೇ ನಡೀತದ ಅನ್ನುವಂಥ ಕೆಲಸಗಳು ಆಗಬಾರ್ದು ಈ ಜಿಲ್ಲೆಯಲ್ಲಿ ಬಿಜಾಪುರದಲ್ಲಿ. ಎಲ್ಲಾರು ಸುವ್ಯವಸ್ಥೆ ನಾವು ಸರ್ಕಾರಿ ಅಧಿಕಾರಿಗಳನ್ನ ಇವತ್ತ ಟ್ರಾಫಿಕ್ದವ್ರಿಗಿರ್ಬೋದು ಅಥವಾ ಕ್ರೈಮ್ದವ್ರು ಇರ್ಬೋದು, ಎಲ್ಲಾ ರೀತಿಯಿಂದ ನಾವು ಕೂಡ ಅವ್ರಿಗೆ ಸಹಕರಿಸಿದ್ರೆ ನಾವು ಅವ್ರ ಜೊತೆಯಾಗಿ ಒಂದು ಒಳ್ಳೆ ಬಾಂಧವ್ಯತೆ ಒಂದು ಹೊಂದ್ಕೊಳ್ಳುವಂತ ಕೆಲಸ ಆಗ್ತಿರ್ತಾವ. ಬಿಟ್ಟು ಇವತ್ತ ಈ ಟೈಗರ್ ಗಾಡಿಯಲ್ಲಿ ಇವತ್ತು ಗಾಡಿಗಳು ತಗೊಂಬಂದಾರ. ಇವತ್ತ ಈ ಟೈಗರ್ ಗಾಡಿಯಪ್ಪ ಅಂದ್ರ ಇದು ತಂದ್ರ ಅಂದ್ರ ನೀವು ತಿಳ್ಕೊಂಡ್ಬಿಡ್ಬೇಕು, ನೋ ಪಾರ್ಕಿಂಗ್ ಎಲ್ಲಿ ಹಚ್ಬೇಕು ಅನ್ನೋದು ನೀವು ತಿಳ್ಕೊಬೇಕು. ಏನಾಗತ್ತಾವ ಬಿಜಾಪುರ ಜಿಲ್ಲೆಯಲ್ಲಿ ಗಾಡಿಗಳು ಮೋಟರ್ ಸೈಕಲ್ನು ತುಡುಗಾಕ್ತಾವು. ಹಿಂಗ್ ನೀವು ಹಚ್ಚುದ್ರಲಿಂದ ನಿಮ್ ಜವಾಬ್ದಾರಿ ನಿಮ್ಗೆ ಇಲ್ಲಾರ್ದಂಗತ್ತ ಅನ್ನುವಂತ ಪರಿಸ್ಥಿತಿ ಆತಾವ. ಆ ಜವಾಬ್ದಾರಿ ಇಟ್ಕೊಂಡು ನಿಮ್ ಗಾಡಿಗಳನ್ನು ಎಲ್ಲಿ ಹಚ್ಬೇಕು, ಎಲ್ಲಿ ಹಚ್ಚಲಾರ ಜಾಗಗಳದ, ಹಚ್ಚು ಜಾಗ ಯಾವುದು, ಹಚ್ಚಲಾರ ಜಾಗ ಯಾವುದು, ಆ ವಿಚಾರ ಇಟ್ಕೊಂಡು ನೀವು ಗಾಡಿ ಹಚ್ಚಿ ನೀವು ಸೇಫ್ಟಿ ಆಗಿರ್ಬೇಕಂತ ಹೇಳಿ ನಾನು ಎರಡು ಮಾತನ್ನ ಹೇಳ್ತೀನಿ. ನನ್ನ ಹೆಸರು ಸೋಮೂರ್ ಅಣದೇವಿ, ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ.
ಬುಕ್ಕ ಚಾವಿ ಯಾರ್ದ್ರಿ ಇದು? ಗಾಡಿ ಹೇಳ್ರಿ. ಕಾಯಿ ಹೋಗ್ಯಾನನ್ರಿ? ಆ ಕಡೆ ಕೊಂಟದ ತಾನೇ.
ಏ ಸಿದ್ದು ದೋಸ್ತ, ಏ ತೊಂಬ ಇವನೇ ಇದು ಅದ ಬುಕ್ಕ. ಏ ಗಾಡಿ ಗೊತ್ತಾಗಲ್ರಿ.
ಈ ಕಡ್ರಿ, ಈ ಕಡ್ರಿ.
ಬಿಡಿ ಸರ್. ಇದೊಂದು ಅದೊಂದು ಇದು ಮಾಡ್ತಾನ, ಇದು ಮಾಡು. ಇದಾರ್ದು ಲೆಕ್ಕ ಕೊಡ್ತೀನಿ ಲಾಸ್ಟಿಗೆ, ಅದಕ್ಕೆ ಕರ್ದೀನಿ ನಿನಗೆ. ಸರಿ ತಾನೆ ನೋಡಿ ಯಾವ ಗಾಡಿ ಅದ ಬಸಣ್ಣ? ಯಾರು ಯಾರು ಮಿಷನ್ ನಂದಿದ ನಿಂದಲ್ಲದು. ಕೇಳು ನೋಡಿಲ್ಲ ಗಾಡಿ ಯಾರು ತನ್ನಿ. 72 79 ಅದು 500 ರೂಪಾಯಿ
ಯಾರದಾರ ಮತ್ತೆ ಗಾಡಿಯವ್ರು ಕರ್ಸಿಲ್ಲಿ.
PI ಮಾಡಿ
ಬಾಬಾ, ಯಾರು ಬಂದಾರ ಗಾಡಿಯವ್ರು ಮತ್ತ?
ಗಾಡಿಯವರು.
ಕೋದಿನ ಮಾಡತ್ರಿ ಅಂತ.
ಹಾಂ.
ಫೋನ್ ಮಾಡಿ ಪಿ ಮತ್ತೆ ಯಾವ್ದು ಬಿಟ್ಟಿ? ಓ ನೋಡ್ರ.
ಇವತ್ತು
ಯಾವ್ದು?
ಏನಾಗ್ಯಾವ? ಅಲ್ಲಿ ಅದಾವ ಕಾಂಚನ ಬಾರ್ ಹೊಳ್ಳಲ್ಲಿ ಅದಾವ ಅಲ್ಲಿ. ಅಲ್ಲ, ಕಾಂಚನ ಬಾರ್ ಹೊಳ್ಳಲ್ಲಿ ಎರಡು KM Patil circle ಬಿಟ್ಟು ಎಲ್ಲ ತಗೋಬೋದು.
ಇಲ್ಲಿ ಜಾಗ ಇಲ್ಲ ಸರ್. ಹೆಂಗ ಅವು ಏನಾಯ್ತು ಗೊತ್ತನ, ಕೆಟ್ಟ ನೀರು ಬಿಡ್ತಾರೆ ಕೆಳಗೆ.
ಎಲ್ಲ ಬಗೆಹರಿಸ್ಬೋದು.
ಸ್ಟೇಷನ್ ನೀರು ಬರ್ತಾವ ಏನ್ರಿ, ನೀರು ಮಟ ನೀರು ಬಿಡ್ತಾರೆ ಫೋನ್ ಹಾಕಿ.
ಯಾವ್ದು KLE ಸಂಸ್ಥೆಯಿಂದ ಕೊಡಕತ್ತಾರ. ಪೇಪರ್ಸ್ ತಂದಾರ ಅಲ್ಲಿ ಇದು ಆತ ಅಂತೇಳಿ ತಂದು ಅಡ್ಡ ಪಟ್ಟಿ ಆಂಗಲ್ಗಳು ಇವೆಲ್ಲ ಮ್ಯಾಲಿಂದು ಅವೆಲ್ಲ ತಂದು ಅಲ್ಲೇ ವೆಲ್ಡಿಂಗ್ ಮಾಡತ್ತಾರ. ಈಗ ಆಲ್ರೆಡಿ ರೆಡಿ ಆಗ್ಯಾವ, ನೋಡ್ಕೋಬೋದು. ನೋಡು, ಯಾವ ಚಂದ ಅದಾವ ಬ್ಯಾರಿಕೇಡ. ಹೆವಿ ವೇಟ್ ಇಲ್ಲ, ಏನಿಲ್ಲ, ಏನು.
ಅಮಿತ್ ಸಾಹೇಬ ಐತೆ ನಮ್ಮಲ್ಲಿ.
ನನ್ನ ಐತ್ರಿ.
ಐತಲ್ರಿ ಮೊಮೆಂಟ್ ಮೊಮೆಂಟ್ ಎಲ್ಲ ತರ
ಒಂದೊಂದ್ ಸರಿ ಜಾಮ್
ಜಾಮ್ ಅಲ್ರಿ ಅದು. ಕೇಬಲ್ ಹಿಂಗೆ ಉಲ್ಟಾ ಸರಿಯಾಗಿ ನೀವು ಜಗ್ಗಿ ಸರಿಯಾಗಿ ಮಾಡಿದ್ರೆ ಏನೋ ಆಗಂಗಿಲ್ಲ.
ಕೇಬಲ್ ಸರಿಯಾಗಿ ಜಕ್ಕೋಬೇಕು.
ಸರ್, ಕಿರಿಸಿ
ಹಾಂ, ಗ್ರೀಸ್ ಹಚ್ರಿ.
ಸೌಂಡ್ ಕೊಡ್ಬೇಕಾಗಿದ್ರೆ ಜಗ್ ಬರ್ತಾರ ಅದನ್ನ ಕೆಡಕಾಗಲ್ಲ.
ಹಂಗೆ ಜಗ್ಗಿದ್ರೆ ಬರಲ್ಲ ಅದು.